ರಾಜ್ಯದಲ್ಲಿ ಪದೇ ಪದೇ ನೈತಿಕ ಪೊಲೀಸ್ ಗಿರಿ ನಡೆಯುತ್ತಿರುವುದು ಖೇದಕರ ಸಂಗತಿಯಾಗಿದೆ. ಹಾನಗಲ್ನಲ್ಲಿ ನಡೆದ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡಿದೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿಳಿಸಿದರು.
ಹುಬ್ಬಳ್ಳಿ ನಗರದ ವಿಮಾನ ನಿಲ್ದಾಣದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಯಾರು ಕೂಡ ನೈತಿಕ ಪೊಲೀಸ್ ಗಿರಿ ಮಾಡಬಾರದು. ಈಗಾಗಲೇ ಘಟನಾ ಸ್ಥಳಕ್ಕೆ ಹಾವೇರಿ ಎಸ್ಪಿ ಭೇಟಿ ನೀಡಿ ಕ್ರಮ ಕೈಗೊಂಡಿದ್ದಾರೆ. ಸರ್ಕಾರ ಇದರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಲಿದೆ. ಮಹಿಳೆಯರು ಯಾರು ಆತಂಕ ಪಡುವ ಅಗತ್ಯವಿಲ್ಲ. ಕಿಡಿಗೇಡಿಗಳು ಇಂತಹ ಕೃತ್ಯ ಮಾಡಿದ್ದಾರೆ, ಅವರಿಗೆ ತಕ್ಕ ಶಿಕ್ಷೆ ಆಗುತ್ತದೆ ಎಂದರು. ಲೋಕಸಭಾ ಚುನಾವಣೆ ವಿಚಾರವಾಗಿ ಮಾತನಾಡಿದ ಹೆಬ್ಬಾಳ್ಕರ್, ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುವ ನಿಟ್ಟಿನಲ್ಲಿ ಕೆಲಸಗಳು ನಡೆಯುತ್ತಿವೆ. ದೆಹಲಿ ಭೇಟಿಯಲ್ಲಿ ಲೋಕಸಭಾ ಚುನಾವಣೆ ಪೂರ್ವ ತಯಾರಿ ಚರ್ಚೆ ನಡೆದಿದೆ ಎಂದರು.
ಫ್ಲ್ಯಾಶ್ ನ್ಯೂಸ್ನಲ್ಲಿ ಬರ್ತಾ ಇತ್ತು. ಯಾರೇ ಕೂಡ ಮಾರಲ್ ಪೊಲೀಸ್ಗಿರಿ ಮಾಡಬಾರ್ದು. ಇಮಿಡಿಯೇಟ್ ಆಗಿ ಆ್ಯಕ್ಷನ್ ಕೂಡ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಸ್ ಪಿ ಅವರು ಹೋಗಿ ಹಾನಗಲ್ನಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ತಮ್ಮ ತಮ್ಮ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಪದೇ ಪದೇ ಆಗ್ತಾ ಇರೋದು ನಿಜವಾಗ್ಲೂ ಭಾಳ ಖೇದ ಅನಿಸುತ್ತೆ. ಕಠಿಣ ಶಿಕ್ಷೆ ತಗೊಳ್ತೀನಿ.
ಮಹಿಳೆಯರ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಇಂಥ ಘಟನೆಗಳು ಮರಳು ಮರಳಿ ಮತ್ತೆ ಆಗ್ತಿರೋದ್ರಿಂದ ಎಲ್ಲೇ ಒಂದು ಕಡೆಗೆ ಮಹಿಳೆಯರಿಗೆ ಒಂದು ಸ್ವಲ್ಪ ಆತಂಕ, ಸಂಶಯ ಆದ.
ಎಲ್ಲೂ ಆತಂಕ ಇಲ್ಲ, ಏನೂ ಇಲ್ಲ. ಇಂಥ ಕೆಲವೊಂದು ಸಮಾಜದ ಕಿಡಿಗೇಡಿಗಳು ಅಂತಲೇ ಹೇಳ್ತೀವಿ ನಾವು. ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇರುವಂಥ ಕೆಲವೇ ಕೆಲವು ಕಿಡಿಗೇಡಿಗಳಿಂದ ಇಂಥ ಕೆಲಸ ಕಾರ್ಯಗಳು ನಡೀತಾ ಇರ್ತವೆ. ಸರಿಯಾಗಿ ಅವರನ್ನು ಹಿಡಿದು ಏನು ಕಠಿಣ ಶಿಕ್ಷೆ ಆಗಬೇಕು, ಅದಾಗಿದ್ರೆ ಅವರು ನೆಟ್ಗಾಗ್ತಾರೆ.
ಈಗ ದೆಹಲಿ ಭೇಟಿ ಏನು ವಿಶೇಷ? ಭೇಟಿ
ವಿಶೇಷ ಇಲ್ಲ, ಲೋಕಸಭೆ ತಯಾರಿ, ದೆಹಲಿ ಭೇಟಿ, ಲೋಕಸಭೆ ತಯಾರಿ, ಮುಂಬರುವಂಥ ಲೋಕಸಭಾ ಚುನಾವಣೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಆಯ್ಕೆ ಇರ್ಬೋದು ಅಥವಾ ಸ್ಟ್ರಾಟರ್ಜಿ ಇರ್ಬೋದು.
ಎಷ್ಟು ರಾಜ್ಯದಲ್ಲಿ ಗೆಲ್ಲಬಹುದು ಅಂತ?
ನೋಡಿ, ಚುನಾವಣೆಗೆ ನಿಂತ್ಕೊಂಡಂಥ ಸಂದರ್ಭದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅನ್ನೋದನ್ನೇ ನಮ್ಮೆಲ್ಲರಿಗೂ ಆಸೆ ಇರುತ್ತೆ. ನಮ್ಮದಿರ್ಬೋದು, ಬೇರೆ ಪಕ್ಷದವ್ರದ್ದು ಇರ್ಬೋದು. ಬಟ್ ಬಹಳಷ್ಟು ಅಳದು ತೂಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಅದರಲ್ಲೂ ಕರ್ನಾಟಕ ರಾಜ್ಯದ ಮಹಾಜನತೆ ನೂರ ಮೂವತ್ತಾರು ಸೀಟನ್ನು ನಮಗೆ ತಂದುಕೊಟ್ಟ ಮೇಲೆ ಕಾಂಗ್ರೆಸ್ ಪಕ್ಷದ ಹುಮ್ಮಸ್ಸ ಇಮ್ಮಡಿಯಾಗಿದೆ. ಮತ್ತು ಏನು ಜನತೆಗೆ ನಾವು ಪ್ರಾಮಿಸ್ ಮಾಡಿದ್ವಿ, ಐದು ಗ್ಯಾರಂಟಿಗಳನ್ನು ಕೂಡ ಇವತ್ತು ಯುವ ನಿಧಿ ಹಿಡಿದ್ರೆ ಐದು ಗ್ಯಾರಂಟಿ ಕೂಡ ನಾವು ಆರು ತಿಂಗಳಲ್ಲಿ ನೆರವೇರಿಸಿದ್ವಿ. ಸೊ ಬಹಳಷ್ಟು ನಮಗೆ ಆಸೆ ಇದೆ, ವಿಶ್ವಾಸ ಇದೆ, ಮತದಾರ ಬಾಂಧವರು ನಮ್ಮ ಕೈ ಹಿಡಿತಾರೆ. ಬ ಅತ್ಯಧಿಕ ಸೀಟ್ಗಳನ್ನು ನಾವು ಗೆಲ್ತೀವಿ.
ಸೋಷಿಯಲ್ ಮೀಡಿಯಾದೊಳಗೆ ಬಿಜೆಪಿ ಅವರು ಸ್ಲಿಪ್ಪಿಂಗ್ ಅಭಿಯಾನ ಚಾಲೂ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಏಳು ದಿನ ತಿಂಗಳಿಂದ ಮಲಗಿದೆ ಅಂತ ಹೇಳಿ.
ಅವ್ರಿಗೆ ಈಗ ಎಚ್ಚರ ಆಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಧಾರವಾಡ ಧಾರವಾಡ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂಗೆ ಟಿಕೆಟ್ ಯಾರಿಗೆ ಆಗ್ಬೋದು? ಯಾಕಂದ್ರೆ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗಿದೆ.
ನೋಡಿ, ಎಲ್ಲ ಕಡೆ ಎಲ್ಲ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗಿದೆ, ಬೇಡಿಕೆ ಹೆಚ್ಚಾಗಿದೆ. ಯಾಕಂದರೆ ಗ್ರೌಂಡ್ ರಿಪೋರ್ಟ್ ಎಲ್ಲರಿಗೂ ಗೊತ್ತು, ತುಂಬ ಚೆನ್ನಾಗಿ ವಾತಾವರಣ ಇದೆ ಅಂತ. ಹೈಕಮಾಂಡ್ ಸೂಕ್ತ ನಿರ್ಧಾರ ತಗೊಳ್ತಾರೆ. ಜಾತಿವಾರು ಇರಬಹುದು, ಪ್ರಾಂತ್ಯವಾರು ಇರ್ಬೋದು, ಅಥವಾ ಪಾಪ್ಯುಲಾರಿಟಿ ಇರ್ಬೋದು, ಪ್ರತಿಯೊಂದನ್ನು ನೋಡ್ತಾರೆ. ಅವರು ಪಕ್ಷಕ್ಕೆ ಮಾಡಿದಂಥ ಸೇವೆ ಇರ್ಬೋದು, ಅಥವಾ ಜಿಲ್ಲೆಯ ನಾಯಕರುಗಳು ಒಮ್ಮತದ ಅಭ್ಯರ್ಥಿ ಇರ್ಬೋದು. ಭಾಳಷ್ಟು ಲೆಕ್ಕಾಚಾರ ಹಾಕಿ ಹೈಕಮಾಂಡ್ ನಿರ್ಧಾರ ತಗೊಳುತ್ತೆ. ನಮಗೆ ಯಾವ ಕೆಲಸ ಒಪ್ಸಿದ್ರು ನಾವು ರಿಪೋರ್ಟ್ನ ಕೊಟ್ಟಿದ್ದೇವೆ.
ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ತಾರೆ ಅಂತ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ.
ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, urology, nephrology, radiology, dialysis.
Advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi Road, Kalaburagi. Phone number seven four two zero nine seven two seven one nine.